ಪ್ರಿಯ ವೀಕ್ಷಕರೇ, ಆರೋಗ್ಯವೇ ಭಾಗ್ಯ ಎಂದು ನಮ್ಮ ಹಿರಿಯರು ಹೇಳಿದ ಮಾತು ಈಗ ಬಹಳ ಪ್ರಸ್ತುತವಾಗಿದೆ. ಮಾರ್ಕೆಟ್ನಲ್ಲಿ ಸಿಗುವ 98%ರಷ್ಟು ಅಡಿಗೆ ಎಣ್ಣೆಗಳ ಕಲಬೆರಿಕೆಯಿಂದಾಗಿ ನಮ್ಮೆಲ್ಲರ ಆರೋಗ್ಯ ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತಿದೆ. ವಿಶ್ವ ಆರೋಗ್ಯ ಸಂಸ್ಥೆಯು ಈ ಪ್ಯಾರಾಫಿನ್ ಆಯಿಲ್ ಕಲಬೆರಿಕೆ ಮಾಡಿದ ರಿಫೈನ್ಡ್ ಆಯಿಲ್ಗಳಲ್ಲಿ ಕ್ಯಾನ್ಸರ್ ಉಂಟು ಮಾಡುವ ಅಂಶಗಳಿದೆ ಎಂದು ಆತಂಕ ವ್ಯಕ್ತಪಡಿಸಿದ್ದಾರೆ. ಇಷ್ಟಾದರೂ ಬಹಳಷ್ಟು ಜನ ಅರಿವಿನ ಕೊರತೆಯಿಂದ ಕಡಿಮೆ ದರದಲ್ಲಿ ಸಿಗುವ ವಿಷಕಾರಿ ಎಣ್ಣೆಗಳನ್ನೇ ಬಳಸುತ್ತಿದ್ದಾರೆ. ಇನ್ನಾದರೂ ಎಚ್ಚೆತ್ತುಕೊಳ್ಳಿ. 100% ಪರಿಶುದ್ಧವಾಗಿ ಯಾವುದೇ ಕಲಬೆರಿಕೆ ಇಲ್ಲದೆ ತಯಾರಾಗುವ ನಮ್ಮ ಕೋಲ್ಡ್ ಪ್ರೆಸ್ಡ್ ಅಡಿಗೆ ಎಣ್ಣೆಗಳನ್ನ ಬಳಸಿ. ಇದರ ಬೆಲೆ ನಿಮ್ಮ ಆರೋಗ್ಯಕ್ಕಿಂತ ದುಬಾರಿ ಏನಿಲ್ಲ. ನೈಸರ್ಗಿಕವಾಗಿ ಬೆಳೆದ ಶೇಂಗಾ, ಸೂರ್ಯಕಾಂತಿ, ಕುಸುಬೆ, ಕೊಬ್ಬರಿ ಹಾಗೂ ಸಾಸಿವೆಯನ್ನು ರೈತರಿಂದ ನೇರವಾಗಿ ಖರೀದಿಸಿ ಯಾವುದೇ ಕೆಮಿಕಲ್ಸ್ ಅಥವಾ ವಿಷಕಾರಿ ಅಂಶಗಳನ್ನು ಮಿಶ್ರಣ ಮಾಡದೆ ತಾಜಾತನ ತುಂಬಿದ ಎಣ್ಣೆಗಳನ್ನು ತೆಗೆಯುತ್ತಿದ್ದೇವೆ. ನಮ್ಮ SNK Standards ಅಡುಗೆ ಎಣ್ಣೆಗಳು 1 ಲೀಟರ್ ಹಾಗೂ 5 ಲೀಟರ್ ಬಾಟಲ್ಗಳಲ್ಲಿ ಲಭ್ಯವಿದ್ದು, ಈ ಎಣ್ಣೆಗಳನ್ನು ದಿನನಿತ್ಯ ನಿಮ್ಮ ಅಡುಗೆಯಲ್ಲಿ ಬಳಸುವುದರಿಂದ ಹೃದಯ ರೋಗ, ಕ್ಯಾನ್ಸರ್ ಹಾಗೂ ಚರ್ಮರೋಗ ಸಂಬಂಧಿತ ಕಾಯಿಲೆಗಳು ಬರುವುದಿಲ್ಲ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಶ್ರಮ ವಹಿಸುವ ನಾವು ಶಿಕ್ಷಣದ ಜೊತೆಗೆ ಆರೋಗ್ಯವೂ ಅಷ್ಟೇ ಮುಖ್ಯ ಎನ್ನುವುದನ್ನು ತಿಳಿದು ಉತ್ತಮ ಅಡುಗೆ ಎಣ್ಣೆಗಳನ್ನು ಬಳಸೋಣ. ಆರೋಗ್ಯದ ಕಾಳಜಿ ವಹಿಸುವವರು, ಈ ಮಾರಕ ಎಣ್ಣೆಗಳಿಂದ ದೂರವಿರಲು ಬಯಸುವವರು ಈಗಲೇ ಕರೆ ಮಾಡಿ. ಎಲ್ಲರೂ ಸದಾ ಆರೋಗ್ಯದಿಂದ ಇರಲಿ ಎಂದು ಬಯಸುವ ನಿಮ್ಮ SNK Standards.